ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1 Star Power Plus, the new revolution.
ಆದಾಗ ಇದು ನಮ್ಮ ಪ್ರಥಮ ಮತ್ತು ಮೊದಲ ಆದ್ಯತೆ ನಮ್ಮ ಪ್ರದೇಶದಲ್ಲಿ ಇವತ್ತು ಆಗಬೇಕು. ಈ ಸಮಾಜದ ಸೌಹಾರ್ದತೆ ಮತ್ತು ಒಗ್ಗಟ್ಟು ಮತ್ತು ಸಾಮರಸ್ಯ ಸಮಾಜ ನಿರ್ಮಾಣ ಮಾಡಬೇಕಾದರೆ ಅದು ಬರೀ ಶಾಸಕರಿಂದ, ಸರ್ಕಾರದಿಂದ, ಅಧಿಕಾರಿಗಳಿಂದ ಮಾತ್ರ ಸಾಧ್ಯ ಇಲ್ಲ. ಪ್ರತಿಯೊಂದು ಮನೆಯವರು ಕೂಡ, ಪ್ರತಿಯೊಂದು ಸಂಘ ಸಂಸ್ಥೆಯವರು ಕೂಡ ಮುಂದೆ ನಿಂತು ಅದಕ್ಕೆ ನೇತೃತ್ವ ವಹಿಸಿಕೊಂಡು ಪ್ರತಿಯೊಂದು ಊರಲ್ಲಿ ಕೂಡ ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಬಾಳುವಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಮಾತ್ರ ಅದು ಸಾಧ್ಯವಾಗ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಜವಾಬ್ದಾರಿ ಅಂತ ತಾವೆಲ್ಲ ಕೂಡ ಹಮ್ಮಿಕೊಳ್ಬೇಕು. ಅಷ್ಟು ಕಷ್ಟ ಇಲ್ಲ, ಭಾಳ ಕಷ್ಟದ ಕೆಲಸ. ಯಾಕಂತ ಹೇಳಿದರೆ ನೀವು ಒಂದು ಕಡೆ ನಿಂತು ಇವನ ಪರವಾಗಿ ಮಾತಾಡಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಾದರೂ ಮಾತಾಡ್ಬೋದು, ಅದಕ್ಕೇನು ಕಷ್ಟ ಇಲ್ಲ, ಭಾಳ ಸುಲಭದಲ್ಲಿ ಮಾತಾಡ್ಬೋದು. ನೀವು ಈ ಕಡೆ ನಿಂತು ಇವನ ಪರವಾಗಿ ಮಾತಾಡಬೇಕಾದ್ರೆ ಎಷ್ಟೇ ಮಾತಾಡ್ಬೋದು, ಅದು ಕೂಡ ಭಾಳ ಕಷ್ಟ ಇಲ್ಲ, ಭಾಳ ಸುಲಭ ಇದೆ. ಆದರೆ ನೀವು ಮಧ್ಯೆ ನಿಂತು ನನಗೆ ನೀವು ಬೇಕು, ನೀವು ಬೇಕು, ಇಬ್ಬರು ಕೂಡ ಜೊತೆ ಜೊತೆಯಲ್ಲಿ ನಾವು ಮುಂದೆ ಹೋಗಬೇಕು, ನಾವು ಭಾರತ ದೇಶವನ್ನು ಬಲಿಷ್ಠಗೊಳಿಸಬೇಕಂತ ಒಗ್ಗಟ್ಟಿನಿಂದ ಎಲ್ಲರನ್ನು ಕರ್ಕೊಂಡು ಹೋಗುವ ಕೆಲಸ ಅದು ಭಾಳ ಕಷ್ಟದ ಕೆಲಸ ಇವತ್ತು ಆಗಿದೆ. ಆ ಕೆಲಸ ಎಷ್ಟೇ ಕಷ್ಟ ಆದರೂ ಕೂಡ ಅದು ನಿಮ್ಮ ಮೊದಲ ಆದ್ಯತೆ ಇರಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನೀವು ದೊಡ್ಡ ಮಟ್ಟದ ಸೌಹಾರ್ದತೆಯ ರಾಯಭಾರಿಯಾಗಿ ತಾವು ಹೇಗೆ ತಮ್ಮ ಬೇರೆ ಬೇರೆ ಫೀಲ್ಡ್ನಲ್ಲಿ ಯಶಸ್ವಿಯಾಗಿದ್ದೀರಾ, ಅದೇ ರೀತಿ ಸೌಹಾರ್ದತೆ ಮತ್ತು ಸೋದರತೆ ಒಂದು ರಾಯಭಾರಿಯಾಗಿ ನಿಮ್ಮ ಪ್ರತಿಯೊಂದು ಊರಲ್ಲಿ ಕೂಡ ನೀವು ಗುರುತಿಸಿಕೊಳ್ಳುವಂಥ ದೊಡ್ಡ ಮಟ್ಟ ವ್ಯಕ್ತಿತ್ವ ಅಂತ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾನು ಯಾವಾಗಲೂ ನನ್ನ ಕ್ಷೇತ್ರದ ಮಾತು ಹೇಳ್ತಾ ಇರ್ತೇನೆ. ನೋಡಿ, ದೇವರು ಒಬ್ಬರು ಅಂತೇಳಿ ನಮಗೆಲ್ಲರಿಗೂ ಕೂಡ ಭಾಳ ಸ್ಪಷ್ಟವಾಗಿ ಇವತ್ತು ಗೊತ್ತಿದೆ, ಅದರಲ್ಲಿ ಏನು ಕೂಡ ಸಂಶಯ ಇಲ್ಲ. ಯಾಕಂತ ಹೇಳಿದರೆ ನಾವು ಹುಟ್ಟುವಾಗ ಪ್ರತಿಯೊಬ್ಬರ ದೊಡ್ಡ ಮಟ್ಟದ ಪ್ರಾರ್ಥನೆ ಏನಂತ ಹೇಳಿದರೆ ಅದು 1 ಪಾಯಿಂಟ್ ಪ್ರೋಗ್ರಾಮ್. ಮಗು ಹುಟ್ಟಬೇಕು, ತಾಯಿ ಆರೋಗ್ಯವಂತವಾಗಿ ಇರಬೇಕು. ಆರೋಗ್ಯವಂತ ತಾಯಿ ಮತ್ತು ಆರೋಗ್ಯವಂತ ಮಗು ಅದು ಮೊದಲ ಆದ್ಯತೆ. ಅಲ್ಲಿ ಯಾವ ಧರ್ಮದ ಡಾಕ್ಟ್ರ್ ಇದ್ದಾರೆ, ಯಾರು ನರ್ಸ್ ಇದ್ದಾರೆ, ಯಾವ ಜಾತಿಯ ಆಸ್ಪತ್ರೆ ಇದ್ದಾರೆ, ಯಾರು ಕೂಡ ಇವತ್ತು ನೋಡೋದಿಲ್ಲ. ಮಗು ಹುಟ್ಟಬೇಕು ಮತ್ತು ತಾಯಿ ಆರೋಗ್ಯವಂತರಾಗಿ ಇರಬೇಕು. ಇನ್ನು ಮಗು ಹುಟ್ಟಿದ ನಂತರ ಎಲ್ಲ ಮಗು ಕೂಡ ಕೂಗುದಲ್ಲದೆ ಬೇರೆ ಶಬ್ದ ಯಾರು ಕೂಡ ಮಾಡೋದಿಲ್ಲ. ಎಲ್ಲ ಜಾತಿ ಎಲ್ಲ ವರ್ಗದ ಮಕ್ಕಳು ಕೂಡ ಕೂಗುದಲ್ಲದೆ ಒಂದೇ ಶಬ್ದ ಅಲ್ಲದೆ ಬೇರೆ ಶಬ್ದ ಮಾಡೋದಿಲ್ಲ. ಬೇರೆ ಬೇರೆ ದೇವರು ಇರ್ತಿದ್ರೆ ಬೇರೆ ಬೇರೆ ಶಬ್ದ ಮಾಡ್ತಿದ್ರು ಮಗ. ಒಂದು ಕೂಗ್ತಾ ಇತ್ತು, ಒಂದು ಕಿರ್ಚ್ತಾ ಇತ್ತು, ಒಂದು ನೆಗಡ್ತು, ಒಂದು ವಿಚಾರ ಇತ್ತು. ಅದೆಲ್ಲ ಮಕ್ಕಳು ಕೂಡ ಮೂಬಿಗೆ ಬಂದಾಗ ಮಗು ಅದು ಕೂಗುದಲ್ಲದೆ ಬೇರೆ ಶಬ್ದ ಇಲ್ಲ. ಇನ್ನು ಮನುಷ್ಯನ ಆಕಾರದ ಸಂಬಂಧದಲ್ಲಿಯೂ ಕೂಡ ಎಲ್ಲರಿಗೂ ಕೂಡ ಮುಂದೆ ಎರಡು ಕಣ್ಣು, ಸೈಡಲ್ಲಿ ಕಿವಿ, ಮೂಗು ಮುಂದೆ ಎಲ್ಲ ಕೂಡ ಇವತ್ತು ಒಂದೇ ಆಕಾರದಲ್ಲಿದೆ. ಬೇರೆ ಬೇರೆ ದೇವರು ಇರ್ತಿದ್ರೆ ಮೂಗು ಹಿಂದೆ ಕೊಟ್ಟು, ಕಿವಿ ಮುಂದೆ ಕೊಟ್ಟು, ಬಾಯಿ ಸೈಡಲ್ಲಿ ಕೊಟ್ಟು ಒಂದೊಂದು ಆಕಾರ ಕೂಡ ದೇವರು ಸೃಷ್ಟಿ ಮಾಡುವಂಥ ವಿಚಾರ ಕೂಡ ಇವತ್ತು.
ಭಾವನಾತ್ಮಕ ಸಂಬಂಧ ಸಂದರ್ಭದಲ್ಲಿ ಬಹುಶಃ ಯಾರೇ ಕಷ್ಟದಲ್ಲಿ ಬಿದ್ದಿರಲಿ, ಏನೇ ವಿಚಾರ ಇರಲಿ, ನಾವು ನಮ್ಮ ಮುಂದೆ ಯಾರಾದರೂ ಕಷ್ಟದಲ್ಲಿದ್ದಂತ ಗೊತ್ತಾದಾಗ ನಿಮ್ಮ ಜಾತಿ ಯಾವುದು, ನಿಮ್ಮ ವರ್ಗವ ಯಾವುದು, ನಿಮ್ಮ ವಿಚಾರ ಯಾವುದು ಕೂಡ ನೋಡೋದಿಲ್ಲ. ನೇರವಾಗಿ ನಾವು ಅವರಿಗೆ ಸಹಾಯ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ. ಯಾಕಂತ ಹೇಳಿದರೆ ದೇವರು ಭಾವನಾತ್ಮಕವಾಗಿ ಕೂಡ ನಮ್ಮನ್ನು ಒಂದೇ ರೀತಿಯಿಂದ ಸೃಷ್ಟಿಸುವಂಥ ಕೆಲಸ ಇವತ್ತು ಆಗಿದೆ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1 Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.